ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. KARNATAKA TIMES NOW ಡಿಜಿಟಲ್ಗೆ ಸ್ವಾಗತ. ರಾಷ್ಟ್ರೀಯ ಮೆಡಿಕಲ್ ಅಸೋಸಿಯೇಷನ್ ಕಮಿಟಿ ಮುಖ್ಯಸ್ಥರು, ವಾಗ್ಮಿಗಳು, ಹೋರಾಟಗಾರರು, ವೈದ್ಯರು ಹಾಗೂ ರಾಜಕೀಯ ಚಿಂತಕರು, ಜೊತೆಗೆ ಇದ್ದದ್ದು ಇದ್ದಂಗೆ ಧೈರ್ಯವಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ಡಾಕ್ಟರ್ ಎಚ್.ಎನ್. ರವೀಂದ್ರರವರು ನಮ್ಮೊಂದಿಗಿದ್ದಾರೆ. ಡಾಕ್ಟರ್ ಎಚ್.ಎನ್. ರವೀಂದ್ರ ಅವರ ಜೊತೆ ಎಪಿಸೋಡ್ 1 ಇದಾಗಿದೆ. ಇನ್ನುಳಿದ ಎಪಿಸೋಡ್ಗಳ ಮೂಲಕ KARNATAKA TIMES NOW ವಿಶೇಷ ಸಂದರ್ಶನದಲ್ಲಿ ಅವರ ನೇರ ಮಾತುಗಳನ್ನು ನಿರೀಕ್ಷಿಸಿ. ಸರ್, ಕರ್ನಾಟಕ ರಾಜ್ಯದಲ್ಲಿ ಒಂದು ಸಿಎಂ ಕುರ್ಚಿ ಬಗ್ಗೆ ಒಂದು ಚರ್ಚೆ ನಡೀತಾ ಇದೆ. ಡಿ.ಕೆ. ಶಿವಕುಮಾರ್ ಅಂತ ಅವ್ರ ಕುರ್ಚಿ ಬಗ್ಗೆನೇ ದೊಡ್ಡ ಚರ್ಚೆ ನಡೀತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಏನಂಥ ವಿಚಾರಗಳನ್ನು ಮಾತಾಡುವಷ್ಟು ದೊಡ್ಡ ವ್ಯಕ್ತಿನೂ ನಾನಲ್ಲ, ಅಂತ ಆಸಕ್ತಿನೂ ನನಗೀಗ ಇಲ್ಲ. ಆದರೆ ಅವ್ರದ್ದೇನಾದರೂ ಒಂದು ಒಪ್ಪಂದ ಆಗಿತ್ತು ಅಂತ ಅನ್ನೋದಾದರೆ ಕೊಡೋದು ಬಿಡೋದು ಅದನ್ನು ಅವ್ರ ಪಕ್ಷದವ್ರು ತೀರ್ಮಾನ ಮಾಡ್ಕೋತಾರೆ. ಒಪ್ಪಂದದ ಪ್ರಕಾರ ಯಾವುದೇ ನಾಯಕ ಆದವನು ನಡ್ಕೋಬೇಕು ಒಪ್ಪಂದ ಆಗಿದ್ರೆ. ಒಪ್ಪಂದ ಆಗಿಲ್ಲ ಅಂತಂದ್ರೆ ಬರೀ ಊಹಾಪೋಹದ ಮಾತುಗಳಾದರೆ ಅದು ಅವ್ರ ಪಕ್ಷದವ್ರು ಅವ್ರೇನೋ ತೀರ್ಮಾನ ಮಾಡ್ಕೋತಾರೆ. ಆದರೆ ಒಬ್ಬರು ರಾಜಕೀಯ ನಾಯಕರುಗಳಾಗಿ ಸಮಾಜದ ಮೇಲೆ ಮತ್ತೆ ಇತ್ತೀಚಿನ ಯುವಕರುಗಳ ಮೇಲೆ ಏನಾದರೂ ಒಂದಷ್ಟು ಪರಿಣಾಮಕಾರಿಯಾಗಿ ನಡ್ಕೋಬೇಕು ಅಂದರೆ ಮಾತಕ್ಕೆ ತಕ್ಕಂತೆ ನಾವು ನಡ್ಕೋತೀವಿ ಅನ್ನುವಂತಹ ಒಂದು ಮೆಸೇಜನ್ನ ನೀವು ಸಮಾಜಕ್ಕೆ ಕೊಡಬೇಕು. ಅಧಿಕಾರಕ್ಕ ಗಂಟು ಬೀಳ್ತೀವಿ ಅಂತ ಅನ್ನೋದು ಈಗಾಗಲೇ ತೋರಿಸ್ಕೊಬಿಟ್ಟಿದ್ದೀರಿ ಎಲ್ಲರೂ, ಆ ಪಕ್ಷ ಈ ಪಕ್ಷ ಅಂತಿಲ್ಲ. ಅಧಿಕಾರಕ್ಕೆ ಯಾವ ಹಂತಕ್ಕೆ ಬೇಕಾದರೂ ಇಳಿತೀವಿ ಅಂತ ಅನ್ನುವಂಥದ್ದನ್ನು ತೋರಿಸ್ಕೊಂಡಿದ್ದೀವಿ. ಹಾಗೆ ಮಾತುಳಿಸ್ಕೊಳ್ಳೋದಕ್ಕೂ ನಾವು ಹಂಗೆ ನಡ್ಕೋತೀವಿ ಅಂತ ತೋರಿಸ್ಕೊಳ್ಳೋದು ಬಹಳ ಮುಖ್ಯ ಆಗ್ತದೆ.
ಸರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಿಂದಿನ 2 ಬಾರಿ ಆಗಿದ್ದಕ್ಕೂ ಈ ಬಾರಿಗೂ ಸ್ವಲ್ಪ ವ್ಯತ್ಯಾಸ ಕಾಣ್ತಿದೆಯಾ ಅಂತ ಸ್ವಲ್ಪ ಒಂದಷ್ಟು.
2013ರಿಂದ 18ರವರೆಗೆ ಇದ್ದ ಸಿದ್ದರಾಮಯ್ಯನವರು ಈಗಿಲ್ಲ. 2013ರಿಂದ 18ರವರೆಗೆ ಇದ್ದಂತಹ ಸಿದ್ದರಾಮಯ್ಯನವರ ಅಭಿಮಾನಿ ಕೂಡ ನಾನು. ಆದರೆ ಈ ಬಾರಿ ಆಗಿದಾರಲ್ಲ, ಈ ಸಾರಿಗೆ ನನಗೇನೋ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಲ್ಲ, ಡಿಫ್ಯಾಕ್ಟೋ ಚೀಫ್ ಮಿನಿಸ್ಟರ್ ಬಂದು ಯತೀಂದ್ರ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಲ್ವೇ ಅಲ್ಲ, Yathindra Siddaramaiah de facto chief minister.
DK. Shivakumar CM ಆಗಬೇಕಾ ಸರ್? ಒಂದಷ್ಟು ಅದರಲ್ಲಿ ಅವರಲ್ಲಿ ಕಚಾಟ ನಡೀತಾ ಇದೆ, ಒಂದಷ್ಟು ಒಕ್ಕಲಿಗರು ಸಂಘದವರು ಆಗಬೇಕು ಅಂತ ಇದೆ, ಒಂದಷ್ಟು ಒಂಚೂರು.
ಏನು ನನಗೇನಂತಂದ್ರೆ, ನಾನೀಗ ಕಾಂಗ್ರೆಸ್ ಪಕ್ಷ ಬಿಟ್ಟಿರೋದ್ರಿಂದ ನಾನು ಅದ್ರ ಬಗ್ಗೆ ಮಾತಾಡೋದು ಸರಿಯಲ್ಲ. ಆದರೆ ನಮ್ಮ ಸಮಾಜದ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ, ನಮ್ಮ ಸಮಾಜದ ಒಬ್ಬ ಮುಖಂಡನಾಗಿ ದೇವೇಗೌಡರು, ಕುಮಾರಸ್ವಾಮಿ ಇವರೆಲ್ಲರೂ ಒಂದೊಂದು ಸಾರಿಗೆ ಆ ಹುದ್ದೆನ ಎಸ್.ಎಂ. ಕೃಷ್ಣ ಅವರು ಇವರೆಲ್ಲ ಅಲಂಕರಿಸಿರುವಾಗ ಡಿ.ಕೆ. ಶಿವಕುಮಾರ್ ಅದು ತಪ್ಪೇನಿಲ್ಲ. ಆದರೆ ಆಗ್ಬೇಕಾಗಿರೋ ರೀತಿನಲ್ಲಿ ಆಗ್ಬೇಕಾಗಿದೆಯೇ ಹೊರತು ಏನು ನನಗೇನು ಅಷ್ಟು ಸಮಂಜಸ ಅಂತ ಅನ್ನಿಸ್ತಿಲ್ಲ, ಆದ್ರೆ ತಪ್ಪೇನಿಲ್ಲ.
ಸರ್, ಈಗ ಮಾಜಿ ಪ್ರಧಾನಿ ದೇವೇಗೌಡರು, ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗ್ತಾ ಇದ್ದಾರೆ. ರಾಜ್ಯದಲ್ಲಿ ಒಂದಷ್ಟು JDS ಒಂದಷ್ಟು ಕುಗ್ತಿದೆ ಅನಿಸುತ್ತಾ, ಅಥವಾ ಈಗ ನಿಖಿಲ್ ಬಂದಿದ್ದಾರೆ, ಯಾವ ಥರ ಇದೆ JDS ಸ್ಥಿತಿ ಸರ್ ಕರ್ನಾಟಕದಲ್ಲಿ?
ನಾನು ಈಗಲೂ ಅಷ್ಟೇ, ನಾನು ಅದನ್ನೇ ನನ್ನ ಪದ ಪುನಃ ಇನ್ನೊಂದು ಮಾತನ್ನು ನಾನು ಹೇಳ್ತೀನಿ. ನಾನು ಕಾಂಗ್ರೆಸ್ ಬಿಟ್ಟಿದ್ದೀನಿ ಎಂದಾಕ್ಷಣಕ್ಕೆ ಜನತಾದಳನ್ನು ಸೇರ್ಕೊಂಡಿಲ್ಲ, ಇನ್ನು ನಾನು ಯಾವ ಪಕ್ಷನೂ ಸೇರ್ಕೊಂಡಿಲ್ಲ. ಆದರೆ ವೈಯಕ್ತಿಕವಾಗಿ ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗಲೂ ನಾನು ದೇವೇಗೌಡರ ದೊಡ್ಡ ಅಭಿಮಾನಿ. ನಾನು ದೇವೇಗೌಡರು ಅಂದರೆ ನನಗೆ ಬಹುಶಃ ಯಾವ ಕಾರಣಕ್ಕೆ ಏನು ಅಂತ ಗೊತ್ತಿಲ್ಲ, ಅಷ್ಟು ಅದ್ಭುತವಾದ ಮಹಾನುಭಾವರು ಅವರು. ನನಗೆ ಅವ್ರ ಬಗ್ಗೆ ವಿಶೇಷವಾದ ಗೌರವ. ಸೊ ಹಾಗಾಗಿ ಈ ಚುನಾವಣೆಯ ನಂತರ ನನಗೆ ಅದೊಂದು ಸದವಕಾಶ ಸಿಕ್ತು, ದೇವೇಗೌಡರ ಜೊತೆಗೂ ಕೂಡ ಒಂದಷ್ಟೊತ್ತು ಮಾತಾಡುವಂಥದ್ದು, ಅವರ ಆಶೀರ್ವಾದ ತಗೊಳಕ್ಕಾಗುವಂಥದ್ದು, ಅವ್ರ ಪ್ರೀತಿ ನಾನು ಅನುಭವಿಸುವಂಥದ್ದು ಒಂದಷ್ಟು ಅವಕಾಶ ಸಿಗ್ತಿರೋದ್ರಿಂದ ನಾನು ನಿಜವಾಗ್ಲೂ ಆ ವಿಷಯದಲ್ಲಿ ಖುಷಿಯಾಗಿದ್ದೀನಿ. ಇನ್ನು ಕುಮಾರಸ್ವಾಮಿ ಅವ್ರ ವಿಷಯಕ್ಕೆ ಬಂದಾಗ, ಕುಮಾರಣ್ಣ ಸೆಂಟ್ರಲ್ ಗೌರ್ಮೆಂಟಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆದಮೇಲೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಅದರಲ್ಲಿ ನಿಮಗೆ ಬ್ಯಾಂಗ್ಳೂರ್ ಸಿಟಿ ಒಂದಕ್ಕೇನೆ 9,000 ಬಸ್ಸಲ್ಲಿ 4,500 ಬಸ್ಸನ್ನು ಬರೀ ಬ್ಯಾಂಗ್ಳೂರ್ ಒಂದಕ್ಕೆ ಒಂದು CRF ಫಂಡನ್ನು ಕೊಡುವಂಥದ್ದನ್ನು ಮಾಡಿದ್ರು. ಭದ್ರಾವತಿ ಉಕ್ಕು ಕಾರ್ಖಾನೆಗೆ ಪುನಶ್ಚೇತನ ಮಾಡೋದಕ್ಕೆ ಅನ್ನುವಂಥದ್ದು ಕೊಟ್ಟರು. HMT ಕಾರ್ಖಾನೆನ ಪುನಃ ಪುನಶ್ಚೇತನ ಮಾಡಬೇಕು ಅಂತ ಹೊರಡೋ ಟೈಮಲ್ಲಿ ಈಗ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸೇರಿದ ಲ್ಯಾಂಡು ಅಂತ ಈ ಕರ್ನಾಟಕ ಸರ್ಕಾರದವರು ಅದನ್ನ, ಈ ಕಾಂಗ್ರೆಸ್ ಸರ್ಕಾರದವರು ಅದನ್ನ ವಾಪಸ್ಸು ಆ ಲ್ಯಾಂಡನ್ನ ವಾಪಸ್ ತಗೋತೀವಿ ಅಂತೇಳಿ ಅಡ್ಗಾಲ ಹಾಕಕ್ಕೆ ಹೊರಟಿದ್ದಾರೆ. ಯಾರ್ಯಾರೋ ಹೋಗಿ ಕುಮಾರಣ್ಣನ ಭೇಟಿ ಮಾಡಿ ನಮ್ಗೆ ಅದಾಗಬೇಕು ಇದಾಗಬೇಕು ಅಂತ ಬೇರೆ ಬೇರೆ ರಾಜ್ಯದವರೆಲ್ಲ ಕೇಳುವಾಗ ಮರ್ತ್ಬಿಟ್ರಪ್ಪ ನೀವು ಚಲುವರಾಯಸ್ವಾಮಿ ಥರದವ್ರು ಇದ್ದೀರಲ್ಲ, ನೀವು ನಾಯಕ್ ಸಾನಿ ಆಟ ಆಡೋರು, ನಿಮ್ಮಂಥವ್ರು ಯಾವುದನ್ನು ಮರಿಬೇಕು ಅಂದರೆ, ನೀನು ಕಾಂಗ್ರೆಸ್ MLA Congress ಮಂತ್ರಿ ಅನ್ನೋದನ್ನ ಮೊದಲು ನೀವು ಮರಿಬೇಕು. ನೀವು ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿ, ಗೆದ್ದಿರೋದು ಕಾಂಗ್ರೆಸ್ ಪಕ್ಷದಿಂದ ಇರ್ಬೋದು, ಆದರೆ ಮಂತ್ರಿಯಾಗಿ ನೀವು ಕರ್ನಾಟಕ ರಾಜ್ಯದ ಮಂತ್ರಿ. ಕರ್ನಾಟಕ ರಾಜ್ಯಕ್ಕೆ ಏನು ಬೇಕು ಅನ್ನುವಂಥದ್ದನ್ನು ನೋಡಬೇಕು. ನೀವು ಮಂತ್ರಿಯಾಗಿ ಯಾರು? ಮಂತ್ರಿಯಾಗಿ ನೀವು ಮಂಡ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿ. ಮಂಡ್ಯ ಜಿಲ್ಲೆಯಿಂದ ಗೆದ್ದಿರೋ MP ಯಾರು? ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ಕೇಂದ್ರ ಸರ್ಕಾರದಲ್ಲಿ ಪ್ರಭಾವಿ ಮಂತ್ರಿ ಹೌದಾ ಅಲ್ವಾ? ಭಾರಿ ಕೈಗಾರಿಕೆಗಳ ಸಚಿವರು, 9ನೇ ಸ್ಥಾನದಲ್ಲಿರೋರು ಅಂದ್ರೆ ಪ್ರಭಾವಿ ಸಚಿವರೇ. ಮತ್ತೆ ದೇವೇಗೌಡರು ಯಾರು? ಮಾಜಿ ಪ್ರಧಾನಮಂತ್ರಿಗಳು, ನರೇಂದ್ರ ಮೋದಿ ಅವ್ರ ಜೊತೆ ತೀರಾ ಹತ್ತಿರದ ಸಂಬಂಧ ಹೊಂದಿರುವಂಥವ್ರು. ಹಿಂಗಿದ್ದಾಗ ನೀವು ಚಲುವರಾಯಸ್ವಾಮಿಯಾಗಿ ಮಾತಾಡ್ಸಕ್ ಹೋಗ್ಬೇಡ. ಏನ್ ನೆಂಟಸ್ಗೆ ಬೆಳೆಸ್ಬೇಕಾ? ಯಾವ ನೆಂಟಸ್ಗೆನೂ ಬೆಳೆಸೋದೇನ್ ಬೇಕಾಗಿಲ್ಲ. ಆಮೇಲೆ ನಿಮ್ಮಂಥವ್ರು ನೆಂಟಸ್ಗೆ ಬೆಳೆಸೋದು ಬೇಕಾಗಿಲ್ಲ. ನೀವೇನು ಆ ಥರದ್ದೇನೋ ವಿಶೇಷವಾದವ್ರೇನಲ್ಲ, ನೀವು ಮಂತ್ರಿ ಆಗಿದ್ದೀರಿ. ಕರ್ನಾಟಕ ಸರ್ಕಾರದ ಮಂತ್ರಿಯಾಗಿ, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ, ಮಂಡ್ಯ ಜಿಲ್ಲೆಗೆ ಏನೇನು ಬೇಕು ನನ್ನ ಜಿಲ್ಲೆಗೆ ಅನ್ನುವಂಥದ್ದನ್ನ ಕೇಂದ್ರ ಸರ್ಕಾರದ ಮಂತ್ರಿಯಾಗಿರುವಂತಹ, ಮಂಡ್ಯ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇರುವಂತಹ HD ಕುಮಾರಸ್ವಾಮಿಯವರನ್ನ ಭೇಟಿ ಮಾಡಬೇಕೇ ಹೊರತು ಚಲುವರಾಯಸ್ವಾಮಿ ಕುಮಾರಸ್ವಾಮಿ ಭೇಟಿ ಮಾಡೋದಲ್ಲ ಇದು. ಕರ್ನಾಟಕ ರಾಜ್ಯ ಸರ್ಕಾರದ ಮಂಡ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಕೇಂದ್ರ ಸರ್ಕಾರದ ಮಂತ್ರಿಯೂ ಮಂಡ್ಯ ಜಿಲ್ಲೆಯ ಪ್ರತಿನಿಧಿಯೂ ಆಗಿರುವ ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಬೇಕು, ನನ್ನ ಜಿಲ್ಲೆಗೆ ಇದಾಗಬೇಕು ಅಂತ ಕೇಳಬೇಕು.
ಅದನ್ನ ಬಿಟ್ಟು ಬರೀ ಅಹಂಕಾರದ ಮಾತುಗಳು, ದುರಹಂಕಾರದ ಮಾತುಗಳನ್ನ ಆಡ್ಕೊಂಡು ಕುಮಾರಸ್ವಾಮಿ ಜೊತೆ ಅವ್ರನ್ನ ರೇಗಿಸ್ಕೊಂಡು ಅಥವಾ ಅವ್ರನ್ನ ತಮಾಷೆ ಮಾಡಿಕೊಂಡು ಅವ್ರ ಬಗ್ಗೆ ವ್ಯಂಗ್ಯವಾಗಿ ಮಾತಾಡ್ಕೊಂಡು ಹೋದ್ರೆ ನಿಮ್ಮ ದೊಡ್ಡ ಲೀಡ್ರು ಅನ್ಕೋತಾರೆ ಅನ್ಕೊಂಡಿದ್ದೀರಾ? ಸಾಧ್ಯನೇ ಇಲ್ಲ. ನೀವು ಮನುಷ್ಯರಾಗಿ ನಡ್ಕೋತಾನೆ ಇಲ್ಲ ಕುಮಾರಸ್ವಾಮಿ ಅವ್ರ ವಿಷಯದಲ್ಲಿ.
ಸರಿ, ಮಂಡ್ಯ ರಾಜಕಾರಣ ಹೇಗೆ ಹೇಳ್ತಿದ್ರಿ? ಈಗ ಮಂಡ್ಯ ರಾಜಕಾರಣ ಜಿಲ್ಲಾ ಉಸ್ತುವಾರಿಯಾಗಿ ಚಲುವರಾಯಸ್ವಾಮಿ ಇದ್ದಾರೆ. ಸರ್, ಹೇಳಿ ಕೇಳಿ ಸಾಮಾನ್ಯವಾಗಿ ಮಂಡ್ಯ ಜಿಲ್ಲೆ ಜನತೆ ಡಾಕ್ಟರ್ ರವೀಂದ್ರ ಅವರು ಚಲುವರಾಯಸ್ವಾಮಿ ಒಳ್ಳೆ ಚೆನ್ನಾಗಿದ್ರು. ಇತ್ತೀಚೆಗೆ ಜಾಸ್ತಿ ಪೈಪೋಟಿ ಆಗ್ಬಿಟ್ಟವ್ರೆ, ಅವ್ರ ವಿರುದ್ಧ ನೇರವಾಗಿ ಹರಿಹಾಯ್ತಾರೆ. ಈ ಕಾರಣ ಏನು ಅಂದು ಒಂದಷ್ಟು.
ಯಾರ ವಿರುದ್ಧನೋ ಅಂತನೂ ಏನಿಲ್ಲ. ನನಗೆ ಚಲುವರಾಯಸ್ವಾಮಿ ನಮ್ಮ ದೊಡ್ಡಪ್ಪನ ಮಗನೇ, ಇಲ್ಲ ನನ್ನ ದಾಯಾದಿನೇ. ನನ್ನ ದಾಯಾದಿ ಆದರೆ ನಾನು ಮೂರೊತ್ತು ನನ್ನ ಚಲುವರಾಯಸ್ವಾಮಿ ಕಂಡ್ರೆ ನನಗೆ ಆಗುದಿಲ್ಲ ಅಂತ ಕುಸ್ತಿ ಆಡ್ತೀನಿ ಅನ್ಬೋದು. ನಾವು ಯಾವಾಗಲೂ ಸರಿ ತಪ್ಪು ಎರಡನ್ನ ವಿವೇಚನೆ ಮಾಡಿಕೊಂಡು ಸರಿ ಪರವಾಗಿರಬೇಕು, ತಪ್ಪನ್ನ ವಿರೋಧಿಸ್ತಾ ಇರಬೇಕು. ಈ ತಪ್ಪನ್ನೇ ನಾನು ಹೇಳ್ತಾ ಇರೋದು. ಮೈಶುಗರ್ ಫ್ಯಾಕ್ಟ್ರಿನ ಉಳಿಸೋದಕ್ಕೆ ಅಂತ ನಾವು ಕಾಂಗ್ರೆಸ್ನಲ್ಲಿದ್ದಂಥ ಸಂದರ್ಭದಲ್ಲಿ ನಾವು ಮಂಡ್ಯದಲ್ಲಿ ಸ್ಟ್ರೈಕ್ ಮಾಡಿದಾಗ ಇದೇ ಚಲುವರಾಯಸ್ವಾಮಿ, ಇದೇ ನರೇಂದ್ರ ಸ್ವಾಮಿ, ಇದೇ ನಮ್ಮ ರವಿಕುಮಾರು, ಇದೇ CD Gangadhara ಎಲ್ಲರೂ ಬಂದು ಕೂತ್ಕೊಂಡು 5 ದಿನ ಉಪವಾಸ ಮಾಡಿದ್ವಿ ನಾವು. ಅವಾಗ ಎಲ್ಲರೂ ಕೂತ್ಕೊಂಡು ಹೋರಾಟ ಮಾಡ್ತಿದ್ರು, ಅವರು ಅದನ್ನು ಬೆಂಬಲಿಸ್ತಿದ್ರು. ಈಗ ಮೈಶುಗರ್ ಸ್ಕೂಲ್ನೇ ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೊಂಟ್ಬಿಟ್ಟಲ್ಲಪ್ಪ ನೀನು, ಇದು ಯಾವ ಥರ ಇದು? ಗುತ್ತಿಗೆ ಕೊಡ್ತೀನಿ, ಸ್ಕೂಲ್ನ ಪ್ರೈವೇಟೈಸ್ ಮಾಡ್ತೀನಿ, ಯಾವ ಥರ ಅದೆಲ್ಲ? ಈಗ ಅದಕ್ಕೆ ಪುನಃ ಕುಮಾರಸ್ವಾಮಿ ಅವರು ಬಂದ್ಬಿಟ್ಟು ನಾನು 25 ಕೋಟಿ ಕೊಡ್ತೀನಿ ಅಂತಂದರೆ ಆಯಿತು ಕೊಡಲಿ. ಕನಿಷ್ಠ ಗಣಿಗ ರವಿಕುಮಾರ್ ನೋಡಿ ಕಲಿಬೇಕಲ್ಲ. ಗಣಿಗ ರವಿಕುಮಾರ್ ಎಷ್ಟು ಗಂಭೀರವಾಗಿ ಹೇಳ್ತಿದ್ದಾರೆ, ಕುಮಾರಣ್ಣ ಅವರು ನಮ್ಗೆ ಅದನ್ನ ನೆರವು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನಾವು ಅವ್ರಿಗೆ ಋಣಿಯಾಗಿದ್ದೀವಿ, ನಾವು ಅವ್ರ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಅದು ಧೋರಣೆ ಬೇಕಾಗಿರೋದು. ನಿನ್ಗೆಲ್ಲದಕ್ಕೂ ವ್ಯಂಗ್ಯ ಮಾತಾಡ್ತಿರ್ತೀಯ. ಏನು ನನಗೆ ನಿಮ್ಮಂಥವ್ರಿಂದ ಕಲಿಯುವಂಥದ್ದೇನಿದೆ? ನಿಮ್ಮಂಥ ಮಂತ್ರಿಯಿಂದ, ನಿಮ್ಮಂಥ ರಾಜಕಾರಣಿಯಿಂದ ಯಾರು ಏನು ಕಲಿಬೇಕಾಗಿದೆ? ನಿಮ್ಮ ಹತ್ರ ಏನು ಕಲಿಬೋದು ಅಂದರೆ ಗುಲಾಬ್ಗಿರಿ ಕಲ್ತ್ಕೋಬೇಕು, ದುರಹಂಕಾರ ಕಲ್ತ್ಕೋಬೇಕು, ಅಸಡ್ಡೆಯಾಗಿ ನಡ್ಕೊಳ್ಳೋದು ಹೆಂಗೆ ಅನ್ನೋದನ್ನು ಕಲ್ತ್ಕೋಬೇಕು, ಜನಗಳಿಗೆ ಟೊಪ್ಪಿ ಹಾಕೋದು ಹೆಂಗೆ ಅನ್ನೋದನ್ನು ಕಲ್ತ್ಕೋಬೇಕು, ದುಡ್ಡು ಇಸ್ಕೊಂಡು ಟಿಕೆಟ್ ಕೊಡೋದು ಹೆಂಗೆ ಅನ್ನೋದನ್ನು ಕಲ್ತ್ಕೋಬೇಕು, ದುಡ್ಡುಗೋಸ್ಕರ ಚುನಾವಣೆ ಮಾಡೋದು ಹೆಂಗೆ ಅನ್ನೋದನ್ನು ಕಲ್ತ್ಕೋಬೇಕು, ದುಡ್ಡು ಹಂಚೋದು ಹೆಂಗೆ ಅನ್ನೋದನ್ನು ಕಲ್ತ್ಕೋಬೇಕು, ಯಾರನ್ನು ಬಿಟ್ಟು ದುಡ್ಡು ಹಂಚಿದ್ರೆ ಹೆಂಗಾಗ್ಬೋದು ಅನ್ನೋದನ್ನು ಕಲ್ತ್ಕೋಬೇಕು, ಯಾರನ್ನು ಬಿಟ್ಟರೆ ಅವನು ದುಡ್ಡು ಹೊಡ್ಕೊಂಡು ಜನಕ್ಕೂ ದುಡ್ಡು ಕೊಡ್ತಾನೆ ಅನ್ನೋದು ನೋಡ್ಕೋಬೇಕು, ಉಳ್ದಿದ್ದ ದುಡ್ಡು ನನಗೆ ಕೊಡ್ತಾನ ಇಲ್ವಾ ಅನ್ನೋದನ್ನ ನೋಡಿ ತಿಳ್ಕೋಬೇಕು.
CD Gangadhar ಅವರು.
ಅಲ್ಲ, ಯಾರಾದರೂ ಆಗಿರಲಿ, ಇಂಥ ಬುದ್ಧಿ ಕಲಿಬೇಕಪ್ಪ ನಿಮ್ಮ ಹತ್ರ. ಒಂದು ಒಳ್ಳೆ ಬುದ್ಧಿ ಹೇಳ್ಕೊಡಪ್ಪ. ನಿಮ್ಮ ಹತ್ರ ರಾಜಕೀಯವಾಗಿ ಕಲಿಬೇಕಾಗಿರುವಂಥದ್ದು ಇಂಥದ್ದೊಂದು ಒಳ್ಳೆ ಬುದ್ಧಿ ಇದೆ, ನನ್ನ ಹತ್ರ ನೀವು ಕಲಿಬೇಕು. ಯಾವುದಿದೆ ದೊಡ್ಡದಾಗಿ ನೀವು ಸಿದ್ದರಾಮಯ್ಯನವ್ರ ಫಾಲೋಯರ್ ಅಂತ ಹೇಳುವಂಥವ್ರು, ಸಿದ್ದರಾಮಯ್ಯನವ್ರಿಗೋಸ್ಕರ ನಾವು ಪಕ್ಷ ಬಿಟ್ಬಿಟ್ಟು ಹೋದ್ವಿ ಅಂತ ಹೇಳುವಂಥವ್ರು, ನಮ್ಮ ಕಿರುಕುಳ ತಳಕಾಗದೆ ಹೋದ್ವಿ ಅಂತವ್ರು, ಕುಮಾರಸ್ವಾಮಿಯವರಿಗಿಂತ ಯಾವ ಥರದಲ್ಲಿ ನೀವು ಒಳ್ಳೆಯವರು ಅಂತ ಹೇಳಬೇಕು, ಸಿದ್ದರಾಮಯ್ಯನ ಯಾವ ಕಾರಣಕ್ಕೆ ಫಾಲೋ ಮಾಡಬೇಕು ಅಂತ ಹೇಳಬೇಕು, ಸಿದ್ದರಾಮಯ್ಯನವರು ನೀವು ಫಾಲೋ ಮಾಡ್ತಿದ್ದೀರಾ ಇಲ್ವಾ ಅಂತ ಹೇಳ್ಬೇಕು. ಎಲ್ಲಿ ಫಾಲೋ ಮಾಡ್ತಾ ಇದ್ದೀರಿ? ಟ್ರಾನ್ಸ್ಫರ್ಗಳಲ್ಲಿ ಫಾಲೋ ಮಾಡ್ತೀರಾ?
ಲೂಟಿ ಹೊಡೆಯೋದ್ರಲ್ಲಿ ಫಾಲೋ ಮಾಡ್ತೀರಾ? ಸಿದ್ದರಾಮಯ್ಯನವ್ರ ಸಿದ್ಧಾಂತ ಏನು ಅನ್ನೋದಾದ್ರೂ ಹೇಳ್ತೀರಾ? ಹೋಗ್ಲಿ, ಲೋಹಿಯಾವಾದ, ಸಮಾಜವಾದ, ಸಮಸಮಾಜ ಇವೆಲ್ಲ ಸಿದ್ದರಾಮಯ್ಯನವ್ರು ಹೇಳ್ತಿರ್ತಾರೆ. ಯಾವುದೇ ಹೇಳ್ತಾರೆ, ಯಾಕೆ ಹೇಳ್ತಾರೆ, ಯಾರು ಈ ಮಾತು ಹೇಳಿದ್ರು, ಏನಾರ ಒಂಚೂರು ಓದ್ಕೊಂಡಿದ್ದೀರಾ? ನಿಮ್ಮ ಹತ್ರ ಏನು ಕಲಿಯೋದಿದೆ? ಸೊ ಹಾಗಾಗಿ ಕಲಿಯುವಂಥದ್ದು ಇಲ್ಲ. ಮತ್ತೆ ಪೈಪೋಟಿ ಮಾಡೋಕ್ಕೆ ನೀವು ಮಂತ್ರಿ, ನಾನು ಶ್ರೀ ಸಾಮಾನ್ಯ. ಆದರೆ ಒಂದನ್ನ ಯಾವಾಗಲೂ ಎಚ್ಚರಿಕೆ ಕೊಡ್ತಾ ಇರ್ತೀನಿ, don't underestimate the power of the common man. Common ಮ್ಯಾನಿನ ಪವರ್ನ under estimate ಮಾಡಬೇಡ ಅನ್ನೋದನ್ನ
ಅದಕ್ಕೆ ಜಾಸ್ತಿ ನಿಮ್ಮ ಹೇಳಿಕೆಗೆ ಅವರು ಪ್ರತಿಕ್ರಿಯೆ ಕೊಡಲ್ಲ ಅಂತ. ಅಪರೂಪಕ್ಕೆ ಎಲ್ಲೋ ಒಂದೊಂದು ಕೊಡ್ತಾರೆ.
ಕೊಡಕ್ಕಾಗೋದು ಇಲ್ಲ, ಕೊಡಕ್ಕಾಗೋದು ಇಲ್ಲ, ಕೊಡಕ್ಕಾಗೋದು ಇಲ್ಲ.
ಹಾಂ
ಹೇಳಿ.
ಸರ್, ಈಗ ಮಂಡ್ಯ ಜಿಲ್ಲೆ ಅಭಿವೃದ್ಧಿಗೆ ಕುಮಾರಸ್ವಾಮಿ ಚಲುವರಾಯಸ್ವಾಮಿ ಒಂದಾದರೆ, ನೀವು ಹೇಳ್ದಂಗೆ ಜನಪ್ರತಿನಿಧಿಯಾಗಿ ಮಂಡ್ಯ ಜಿಲ್ಲೆಯ ಆ ಥರ ಎಲ್ಲ ಒಂದಾದರೆ ಅಭಿವೃದ್ಧಿ ಮತ್ತಷ್ಟು ಆಗ್ಬೋದಾ? ಚಲುವರಾಯಸ್ವಾಮಿ ಅವರು ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡ್ತಿಲ್ಲ ಅನ್ನೋದು ಒಂದಷ್ಟು ವಾದ ಇರುತ್ತೆ.
ಸಿ, ನಾನು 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 ಒಂದು ಮಾತು ಹೇಳ್ತೀನಿ. ಮನೆ ಯಾವುದೋ ಒಂದು ಚಲುವರಾಯಸ್ವಾಮಿ ಒಂದು ಪ್ರೆಸ್ ಮೀಟು ಯಾವುದೋ ಒಂದು ಮೀಡಿಯಾಕ್ಕೆ ರೆಸ್ಪಾಂಡ್ ಮಾಡಿರೋದು ನೋಡಿದೆ. ಕುಮಾರಸ್ವಾಮಿ ಅವ್ರ ದಿಶಾ ಸಭೆಗೆ ನೀವು ಹೋಗಲ್ವಾ ಅಂತ ಕೇಳಿದ್ರೆ, ಕುಮಾರಸ್ವಾಮಿ ನಾನು KDP meeting ಬಂದಿಲ್ಲ, ಅದಕ್ಕೆ ನಾನು ದಿಶಾ ಸಭೆಗೆ ಹೋಗಲ್ಲ. ಯಾವ ಮನುಷ್ಯರಾಡೋ ಮಾತೇನ್ರಿ ಅದು? ನಾಗರಿಕರಾಡೋ ಮಾತಾ? ಮಂತ್ರಿ ಆಗ್ಬಿಟ್ಬಿಡಿ, ನಾಗರಿಕರಾಡೋ ಮಾತಾ? ದಿಶಾ ಸಭೆಗೆ ಯಾಕೆ ಹೋಗಕ್ಕಾಗಿಲ್ಲ ಅನ್ನೋದನ್ನ ನೀವು ನೈಜವಾಗಿ ಹೇಳ್ಬೇಕು. ನನಗಿಂತ ಕಾರ್ಯಕ್ರಮ ಇತ್ತು, ಹಾಗಾಗಿ ಹೋಗಕ್ಕಾಗಿಲ್ಲ, ಮುಂದೆ ಯಾವತ್ತಾದ್ರೂ ಡೇಟು ಕೋಆರ್ಡಿನೇಟ್ ಆದ್ರೆ ನಾನು ಅಟೆಂಡ್ ಮಾಡ್ತೀನಿ.
ಓಕೆ.
ನನಗೂ ಕುಮಾರಸ್ವಾಮಿ ಅವ್ರಿಗೂ ವೈಯಕ್ತಿಕವಾಗಿ ಏನಿಲ್ಲ. ಇದು ಉತ್ತರ ಹೇಳೋ ರೀತಿ. ಕುಮಾರಸ್ವಾಮಿ ಅವ್ರು ಏನಂತ ಹೇಳಿದ್ರು, ಕುಮಾರಸ್ವಾಮಿಗೂ ಅದೇ ಪ್ರಶ್ನೆ ಕೇಳಿದ್ರು, KDP meeting ಹೋಗೋಣ ಸರ್, ನನಗೆ ಇಡೀ ದೇಶದಲ್ಲಿ ಪ್ರವಾಸದ ವಿಚಾರಗಳಿರ್ತವೆ, ನಾನು ಆ ಪ್ರವಾಸಗಳನ್ನೆಲ್ಲ ಮಾಡಬೇಕಾಗಿರುತ್ತೆ, ಡೇಟ್ ಕೋಆರ್ಡಿನೇಟ್ ಆಯ್ತಾ ಇಲ್ಲ, ಅವಕಾಶ ಸಿಕ್ಕರು ಹೋಗ್ತೀನಿ. ಆ ಉತ್ತರ ಹೆಂಗಿದೆ? ಇದನ್ನ ಕುಮಾರಸ್ವಾಮಿ ತಾವು ಕಲಿಬೇಕಾಗಿದ್ದು, ನೀವು ಇನ್ನೇನೇನೋ ಕಲ್ತ್ಕೊಂಡ್ರಿ. ಸಿದ್ದರಾಮಯ್ಯ ತಾವು ಕಲಿಬೇಕಾಗಿದ್ದು KDP meeting review ಹೆಂಗ್ ಮಾಡಬೇಕು ಅಂತ. ನೀವು ಅದು ಕಲ್ತ್ಕೊಳ್ಳಿಲ್ಲ. ನೀವು ಕಲ್ತಿದ್ದೆಲ್ಲ ಯಾವುದು? ಕುಚೇಷ್ಟೆ. ಹಂಗಾಗಿ ಚಲುವರಾಯಸ್ವಾಮಿ ವಿಷಯದಲ್ಲಿ ಏನಿಲ್ಲ, ಆತ ಮಂತ್ರಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಏನೇ ಆದರೂ first one should be like a human being. ಮನುಷ್ಯತ್ವದಿಂದ ನಡ್ಕೊಳ್ಳೋವಂಥದ್ದನ್ನು ಕಲಿಬೇಕು. ಈಗ ನೀವು ಇದಕ್ಕೆ ಯಾವುದೋ ಒಂದು ಇದನ್ನು ತಂದಿದ್ದೀರಿ, ಯಾವುದು ನಮ್ಮ VC farm agriculture university.
ಹ್ಞೂ ಹ್ಞೂ.
I appreciate that. ನನಗೆ ಅಪ್ರಿಷಿಯೇಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನಾನು ನಿಮ್ಮನ್ನು ಸುಮ್ಮನೆ ಆ ವಿಷಯದಲ್ಲಿ ಬೈಯಕ್ಕೆ ಹೋಗಲ್ಲ, ಮಾತಾಡೋಕ್ಕೆ ಹೋಗಲ್ಲ. ನನಗಿಷ್ಟ ಇಲ್ಲ, ಸೊ ನಾನು ಸುಮ್ಮನೆ ಇರ್ತೀನಿ. ಅದೇ ತಪ್ಪು ಮಾಡಿದ್ರು ಬೈಬಾರ್ದು ಅಂತ ಯಾಕಿದೆ? ಸೊ ನಿಮ್ಮ ಹೇಳಿಕೆಗಳು ನೆಕ್ಸ್ಟ್ ಜನ್ರೇಷನ್ನಿನ ರಾಜಕಾರಣಿಗಳಿಗೆ, ಹುಡುಗರು, ಯುವ ರಾಜಕಾರಣಿಗಳಿಗೆ ಮಾದರಿ ಆಗಿರೋ ಥರದ್ದಿರಬೇಕು.